ನಮಸ್ಕಾರ ಸ್ನೇಹಿತರೆ, ನಾನು ಇಂದು ನಿಮಗೆ ಪರಿಚಯಿಸುತ್ತಿರುವ ದೇವಸ್ಥಾನ ಶ್ರೀ ಕಾಳಭೈರವೇಶ್ವರ ಸ್ವಾಮಿ ದೇವಸ್ಥಾನ. ಏನು ಈ ದೇವಸ್ಥಾನದ ಮಹತ್ವ ಅಂತ ಕೇಳ್ತೀರಾ? ಈ ದೇವಸ್ಥಾನ ಸುಮಾರು ಸಾವಿರಾರು ವರ್ಷ ವರ್ಷಗಳ ಹಳೆಯ ದೇವಸ್ಥಾನ. ಅಷ್ಟೇ ಅಲ್ಲ, ಇಲ್ಲಿನ ಒಂದು ವಿಶೇಷತೆ ಬಗ್ಗೆ ಹೇಳಬೇಕೆಂದರೆ ಇದನ್ನು ನನ್ನ ಮಾತುಗಳಿಂದ ಕೇಳುವುದಕ್ಕಿಂತ ನೀವು ಆ ಭಕ್ತಾದಿಗಳ ಮಾತುಗಳಲ್ಲೇ ಕೇಳುವುದು ತುಂಬ ಉತ್ತಮ. ಹಾಗಾದರೆ ಮತ್ತ್ಯಾಕೆ ತಡ, ಬನ್ನಿ ನಮ್ಮ ಈ ಒಂದು ದೇವಸ್ಥಾನದ ಪ್ರಯಾಣವನ್ನು ಶುರು ಮಾಡೋಣ.
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ, ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಗ್ರಾಮದ ನಿವಾಸಿಗಳಾಗಿದ್ದೇವೆ. ಈ ಒಂದು ದೇವಸ್ಥಾನವನ್ನ ಬೆಂಗಳೂರಿಗೆ ನಲವತ್ತು ಕಿಲೋಮೀಟರ್ ಸಮೀಪದಲ್ಲಿರ್ತಕ್ಕಂಥ ಜಡಿಗೇನಹಳ್ಳಿ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ವಡಿಗೇನಹಳ್ಳಿ ರಸ್ತೆ ಬಳಿ ಬರ್ತಕ್ಕಂಥದ್ದು ಈ ಒಂದು ಕಾಲಭೈರವೇಶ್ವರ ದೇವಾಲಯ. ಈ ಒಂದು ದೇವಾಲಯ ಸುಮಾರು ಒಂದು ಸಾವಿರದ ಆರುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ದೇವಸ್ಥಾನ ಇದಾಗಿರುತ್ತೆ. ಇಲ್ಲಿ ಸಹಸ್ರಾರು ದಿನಗಳಿಂದ ಜನಸ್ತೋಮವೇ ಓಡಾಡದಂತ ಪ್ರದೇಶ ಇದಾಗಿದ್ದಾಗ ಅಂತ ಸಂದರ್ಭದಲ್ಲಿ ಈ ಒಂದು ದೇವಾಲಯಕ್ಕೆ ಬಾಗಿಲನ್ನ ಇಟ್ಟಿರ್ಲಿಲ್ಲ. ಆಗಿನ ಕಾಲದಿಂದಲೂ ಪ್ರಚಲಿತವಾಗಿದ್ದಂಥದ್ದು ಈ ಒಂದು ದೇವಸ್ಥಾನ ಆಗಿತ್ತು. ತದನಂತರದ ದಿನಗಳಲ್ಲಿ ಈ ಒಂದು ದೇವಿಯ ಸತ್ಯಾಂಶ ಜನಗಳಿಗೆ ಪರಿಚಿತರಾದ ನಂತರ ಸಹಸ್ರಾರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ಪೌರ್ಣಮಿಯಾದ ಎಂಟನೇ ದಿನದಲ್ಲಿ ಬರ್ತಕ್ಕಂಥ ಅಷ್ಟಮಿ ದಿನದಲ್ಲಿ ಈ ಒಂದು ವಿಶೇಷ ಪೂಜಾ ವ್ಯವಸ್ಥೆಯನ್ನ ಇಲ್ಲಿ ಆಯೋಜಿಸಲಾಗ್ತಾ ಇದೆ. ಈ ಒಂದು ಆಯೋಜಿಸ್ತಕ್ಕಂಥ ದಿನಗಳಲ್ಲಿ ಸಹಸ್ರಾರು ಭಕ್ತರುಗಳು ಅವರದೇ ಆದಂತ ಒಂದು ಕೋರಿಕೆಗಳನ್ನ ಮನದಟ್ಟು ಮಾಡಿಕೊಂಡು ಅವರ ಸಂಕಲ್ಪಗಳನ್ನ ಪೂರೈಸಿಕೊಳ್ಳುವಂತ ಸಲುವಾಗಿ ಪ್ರತಿ ತಿಂಗಳ ಎಂಟನೇ ಅಷ್ಟಮಿಯಂದು ಅವರ ಇಷ್ಟಾರ್ಥಗಳಿಗೆ ಬೂದು ಕುಂಬಳಕಾಯಿನಲ್ಲಿ ದೀಪ ಹಚ್ಚತಕ್ಕಂತ ಒಂದು ವ್ಯವಸ್ಥೆಯನ್ನ ಇಲ್ಲಿ ಅವರು ರೂಢಿಸ್ಕೊಂಡು ಬಂದಿರುವಂತದ್ದು. ಈ ಒಂದು ಕುಂಬಳಕಾಯಿ ದೀಪವನ್ನ ಸುಮಾರು ಮೂರ್ ನಾಲ್ಕು ವೆರೈಟಿನಲ್ಲಿ ಹಚ್ಚುವಂತ ಪ್ರಕ್ರಿಯೆಗಳು ಇಲ್ಲಿ ನಡೀತದೆ. ಸಾಮಾನ್ಯವಾಗಿ ಮಕ್ಕಳ ಫಲ ಇಲ್ಲದೆ ಇರತಕ್ಕಂಥವ್ರಾಗಿರ್ಬೋದು, ಅಥವಾ ಕಲ್ಯಾಣ ಕಾರ್ಯಗಳಿಗೆ ಯೋಜನೆ ಮಾಡ್ತಕ್ಕಂಥದ್ದಾಗ್ಬೋದು, ಅಥವಾ ಕುಟುಂಬಗಳಲ್ಲಿ ಏನಾದ್ರೂ ಸಾಮರಸ್ಯಗಳು ಉಂಟಾದಾಗ ಅವರಿಗೆ ಒಗ್ಗೂಡಿಕೆ ಮಾಡ್ತಕ್ಕಂಥ ಒಂದು ಪ್ರತಿ ದಿನಗಳಿಗೆ ಈ ಒಂದು ಪೂಜಾ ವ್ಯವಸ್ಥೆಗಳನ್ನ ಅವರು ಸಂಕಲ್ಪದ ಮುಖಾಂತರ ಬಗೆಹರಿಸ್ಕೊಳ್ಳುವಂಥದ್ದು. ಯಾವುದೇ ವ್ಯಕ್ತಿ ಪ್ರತಿ ಮೂರು ಅಷ್ಟಮಿಯ ದಿನಗಳಲ್ಲಿ ಅವರ ಮನಸ್ಫೂರ್ತಿಯಾಗಿ ಒಂದು ಶಿಸ್ತು ಮತ್ತೆ ಸಂಯಮದೊಂದಿಗೆ ಬಂದು ದೀಪ ಅಂಟಿಸೋದ್ರಿಂದ ಅವರು ಅಂದುಕೊಂಡ್ತಕ್ಕಂಥ ಒಂದು ಕೆಲಸ ಕಾರ್ಯಗಳು ಸಫಲ ಆಗ್ತೈತೆ ಎಂಬತಕ್ಕಂಥ ಒಂದು ಭರವಸೆಯನ್ನು ಅವರು ಉಳಿಸ್ಕೊಂಡು ಬಂದಿದ್ದಾರೆ. ಅದೇ ಪ್ರಕಾರವಾಗಿ ಇಲ್ಲಿನ ಜನಸ್ತೋಮ ನೀವು ನೋಡಿದಾಗಲೇ ತಿಳಿತದೆ ಇಲ್ಲಿ ಯಾವ ರೀತಿ ಒಂದು ದೈವಿ ಶಕ್ತಿ ಇರ್ತಕ್ಕಂಥದ್ದು ಅಂತಂದ್ರೆ. ಇಲ್ಲಿ ಇರ್ತಕ್ಕಂಥದ್ದು ಕಾಲಭೈರವೇಶ್ವರ ಅಂತಕ್ಕಂಥ ಮೂಲ ದೇವರಿದೆ. ಆ ಒಂದು ದೇವರಲ್ಲಿ ಮಾಳಮ್ಮ ದೇವಿ ಅಂತಕ್ಕಂಥ ಒಂದು ಹೆಣ್ಣು ದೇವತೆ ಜೀವಂತ ಶಿಲೆಯಾಗಿ ಉಳ್ಕೊಂಡಿರ್ತಕ್ಕಂಥ ಒಂದು ಪ- ಇತಿಹಾಸ ಈ ಒಂದು ದೇವಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಆ ಒಂದು ದೇವಿಯ ಒಂದು ಸತ್ಯಾಂಶ ಯಾವ ರೀತಿ ಇದೆ ಅಂದ್ರೆ, ಅವರು ಯಾವುದೇ ಭಕ್ತರ ಪೂರೈಕೆಗಳನ್ನ, ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡಿಕೊಡ್ತೀನಿ ಅಂತ ದೇವರಲ್ಲಿ ಒಂದು ಸಂಕಲ್ಪವನ್ನ ತಗೊಂಡಿರೋದ್ರಿಂದ ಎಲ್ಲ ಸಹಸ್ರಾರು ಜನ ಬಂದು ಆ ಒಂದು ದೇವಿಯ ಕೃಪೆಗೆ ಪಾತ್ರರಾಗಿ ಅವರ ಒಂದು ಆಸೆ ಆಕಾಂಕ್ಷೆಗಳನ್ನ ಸಫಲ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದು ಈ ಮೂಲಕ ನಾವು ತಿಳಿಸೋದಕ್ಕೆ ಬಯಸ್ತೇವೆ.
ಓಕೆ ಸರ್, ಧನ್ಯವಾದ.
Thank you.
ಈ ಒಂದು ಅಷ್ಟಮಿ ದಿನ ಇಲ್ಲಿನ ಒಂದು ವಿಶೇಷತೆ ಬಗ್ಗೆ ಹೇಳ್ಕೊಡ್ತೀರಾ?
ಹೇಳ್ತೀವಿ.
ಮೊದಲಿಗೆ ತಮ್ಮ ಹೆಸರು ಹೇಳ್ತೀರಾ?
ನಮ್ಮ ಮಾಲೂರು ಅಮರ್ನಾಥ್ ಜ್ಯೋತಿಷರು. ಇದು ಚೋಳರ ಕಾಲದ ದೇವಾಲಯ. ವಿಶೇಷವಾದ ಒಂದು ಋಷಿಮುನಿಗಳು ಮತ್ತು ರಾಜರ ಪ್ರತಿಷ್ಠಾನದ ವಿಶೇಷವಾದ ಶಕ್ತಿ ಉಳ್ಳಂಥದ್ದು. ಕಾಲಭೈರೇಶ್ವರ, ಮಾಳಮ್ಮ, ಚಂದ್ರಮೌಳೇಶ್ವರ ಇರ್ತಕ್ಕಂಥ ಅಪರೂಪವಾದ ಒಂದು ದೇವಾಲಯ. ಇಲ್ಲಿ ಆ, ಕಲಿಯುಗದಲ್ಲಿ ಬೇಗನೆ ನಮ್ಗೆ ವರ ಪಡೆದಿರೋ ಒಂದು ಕಾಲಭೈರೇಶ್ವರ, ಆಂಜನೇಯ, ಗಣೇಶ, ಶಕ್ತಿ ದೇವತೆ. ಆದ್ರೆ ಗಣೇಶನು ಸ್ವಲ್ಪ ಸಿನ್ಸಿಯರ್ ಆಗಿ ಕ- ಭಕ್ತಿಯಿಂದ ಮಾಡ್ಬೇಕು. ಇಲ್ಲಿ ಮಡಿಯಿಂದ ಸ್ವಲ್ಪ ಮಾಡೋ ಸಾಕು. ಕೂಷ್ಮಂಡ ದೀಪ ಅಂದ್ರೆ ಅಷ್ಟಮಿ ಹುಣ್ಣಿಮೆ ಆದ ಎಂಟು ದಿನಕ್ಕೆ ಶುಕ್ಲ ಪಕ್ಷ ಅಷ್ಟಮಿ ಅಂತ ಬರುತ್ತೆ. ಆವತ್ತಿನ ದಿನದ ರಾಹುಕಾಲದಲ್ಲಿ, ಇವತ್ತು ಭಾನುವಾರ ರಾಹುಕಾಲ ನಾಲ್ಕೂವರೆಯಿಂದ ಆರು, ಈ ರಾಹುಕಾಲದಲ್ಲಿ ಕೂಷ್ಮಂಡ ದೀಪವನ್ನ ಅಂಟಿಸಿದ್ರೆ ಅವರ ಕೋರಿಕೆಗಳೆಲ್ಲ ನೆರವೇರುತ್ತೆ. ಕೂಷ್ಮಂಡವನ್ನ ಕಟ್ ಮಾಡಿ ಅದರಲ್ಲಿ ಎಳ್ಳೆಣ್ಣೆ ಹಾಕಿ ದೀಪ ಅಂಟಿಸ್ಬೇಕು. ಅರ್ಶಿನ ಕುಂಕುಮ ಎಲ್ಲ ಇಟ್ಟು ದೇವಾಲಯಕ್ಕೆ ಹದಿನೆಂಟು ಪ್ರದಕ್ಷಿಣೆ ಹಾಕಿ ತದನಂತರ ದೇವರನ್ನ ದರ್ಶನ ಮಾಡಿದ್ರೆ ನಿಮ್ ಅವ್ರು ಕೇಳಿದ ಕೋರಿಕೆಗಳೆಲ್ಲ ನೆರವೇರುತ್ತೆ. ಮದುವೆ ಆಗ್ಬೇಕಂದ್ರೆ ಮೂರು ಅಷ್ಟಮಿ ಬಂದು ಮೊದಲನೇ ಸತಿ ಕಣಗಲೆ ಹೂವಾರ, ಎರಡನೇ ಸತಿ ಬಿಲ್ಪತ್ರ ಹಾರ, ಮೂರನೇ ಸತಿ ಅರ್ಶಿನ ಕೊಂಬಾರ ಹಾಕ್ಬೇಕು. ಆರೋಗ್ಯ ಸರ್ಬೇಕಂದ್ರೆ ಇದೇ ರೀತಿಯಲ್ಲಿ ಒಂದು ಕುಂಬಳಕಾಯಿಗೆ ವಿಭೂತಿ ಹಚ್ಚಿರೋ ಕುಂಬಳಕಾಯಿನ ದೀಪ ಅಂಟಿಸಿದ್ರೆ ಅವ್ರಿಗೆ ಆರೋಗ್ಯ ಪೂರ್ಣವಾಗಿ ಸರಿಹೋಗುತ್ತೆ. ತದನಂತರ ಮಕ್ಕಳಾಗ್ಬೇಕಂದ್ರೆ ಮೊದಲನೇ ಸತಿ ಕಣಗಲೆ ಹೂವಾರ, ಎರಡನೇ ಸತಿ ಬಿಲ್ಪತ್ರ ಹಾರ, ಮೂರನೇ ಸತಿ ಗೋಡಂಬಿ, ಜಾಯಿಂಟ್ ಗೋಡಂಬಿಯನ್ನ ನೀವು ಆ ನೂರೆಂಟು ಪೊಣಸ್ಕೊಂಡ್ಬಂದು ದೇವ್ರಿಗೆ ಹಾಕ್ಬೇಕು. ಈ ಮಾಟ ಮಂತ್ರ ದೋಷ ಏನಾದ್ರೂ ಇದ್ದರೆ ಈ ಮೆಣಸನ್ನ ನೀವು ಎಳ್ಳೆಣ್ಣೆಯಲ್ಲಿ ಅದ್ದಿಬಿಟ್ಟು ಮಣ್ಣಿನ ಹಣತೆಯಲ್ಲಿ ಎಳ್ಳೆಣ್ಣೆ ಹಾಕ್ಬಿಟ್ಟು ದೀಪ ಅಂಟಿಸಿ ಅವ್ರ ಅವ್ರಿಗೆ ಮಾಟ ಮಂತ್ರ ದೋಷ ಹೋಗುತ್ತೆ. ಹಾಗೆ ಏನಾದ್ರು ಸಾಡೆ ಸಾತಿ ಶನಿ ಇದ್ರೆ ಹದಿನೆಂಟು ಮಣ್ಣಿನ ಹಣತೆಯಲ್ಲಿ ಎಳ್ಳೆಣ್ಣೆ ದೀಪ ಅಂಟಿಸಿದ್ರೆ ಈ ಕಾಲಭೈರೇಶ್ವರನು ಶನಿ ಮಹಾತ್ಮನ ಗುರುದೇವರು. ಆದ್ರಿಂದ ಈ ಈ ಬೇಗನೆ ಸಾಡೆ ಸಾತಿ ಶನಿ ಆ, ಪರಿಹಾರ ಆಗ್ಬೇಕಂದ್ರೆ ಹದಿನೆಂಟು ಮಣ್ಣಿನ ಹಣತೆಗಳು ಎಳ್ಳೆಣ್ಣೆ ದೀಪ ಅಂಟಿಸಿದ್ರೆ ಅವ್ರಿಗೆ ಹೋಗುತ್ತೆ. ದೃಷ್ಟಿದೋಷ ಮನೆಗೆ ವಾಮಾಚಾರ ಏನಾಗಿದ್ರೆ ಎಳ್ಳೆಣ್ಣೆಯಲ್ಲಿ ಒಂದು ಲವಂಗ ಹಾಕ್ಬಿಟ್ಟು ಹದಿನೆಂಟು ಲವಂಗ, ಹದಿನೆಂಟು ದೀಪದಲ್ಲಿ ಹದಿನೆಂಟು ಲವಂಗ ಹಾಕ್ಬಿಟ್ಟು ದೀಪ ಅಂಟಿಸಿದ್ರೆ ಅವರಿಗೆ ದೃಷ್ಟಿದೋಷ ಹೋಗುತ್ತೆ. ಈ ತರ ಜನಗಳು ಸಣ್ಣದಾಗಿ ಪ್ರಾರಂಭವಾದಂತ ಈ ಒಂದು ಕ್ಷೇತ್ರದಲ್ಲಿ ಈಗ ಸಾವಿರಾರು ಜನ ಬಂದು ಇಂಥ ಯೂಟ್ಯೂಬ್ ಚಾನೆಲ್ ಪ್ರಚಾರ ಆಗಿದೆ. ಇದಕ್ಕೆ ಮೊದಲು ಪ್ರಚಾರ ಇಲ್ದಿರೋ ಸಣ್ಣ ಸಣ್ಣ ಜನ ಬರ್ತಾ ಇದ್ದಾರೆ. ಅನೇಕ ಸಾವಿರಾರು ಜನಗಳು ಈ ಒಂದು ದೇವಾಲಯದ ಒಂದು ವೈಬ್ರೇಷನ್, ಒಂದು ಫಲಿತವನ್ನು ಪಡ್ಕೊಂಡು ದೇವರ ಕೃಪೆಗೆ ಪಾತ್ರ ಆಗ್ತಾ ಇದ್ದಾರೆ. ಈ Medahalli M C T V ಮುಖಾಂತರ ಎಲ್ರಿಗೂ ಭಕ್ತಾದಿ ಕೇಳ್ಕೊಳ್ಳೋದು, ನೀವು ಈ ನೊಂದಂತ ಭಕ್ತಾದಿಗಳೆಲ್ಲ ಬಂದು ಈ ದೇವಾಲಯದಲ್ಲಿ ಅಷ್ಟಮಿ ರಾಹುಕಾಲದಲ್ಲಿ ಬೂದ್ ಕುಂಬಳಕಾಯಿ ಎಣಿಸಿ ವಿಶೇಷ ಮಾಹಿತಿಯಾಗಿ ನನ್ನ ಸಂಪರ್ಕ ಈ ತರ ಪೂಜೆ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಇದನ್ನ ಮಾಡಿ ನೀವೆಲ್ಲ ಧನ್ಯರಾಗಿ. ನಮಸ್ತೆ.
ನಮಸ್ತೆ ಸರ್. ನಮಸ್ಕಾರ ಅಮ್ಮ.
ನಮಸ್ಕಾರ ಸರ್. ನಾವು
ನಿಮ್ಮ ಒಂದು ಅನುಭವ ಈ ದೇವಸ್ಥಾನಕ್ಕೆ ಬಂದ ಮೇಲೆ ಅಥವಾ ಯಾವ ರೀತಿ ಇದೆ?
ಸರ್ ನಾವು ಇದೇ ಹೊಸಕೋಟೆ ತಾಲೂಕಿನ ತಿರುಮಶೆಟ್ಟಹಳ್ಳಿ ಗ್ರಾಮದ ವಾಸದವರು. ಆದ್ರೆ ನಮ್ಗೆ ವ- ಇಲ್ಲಿ ಕಾಳಭೈರೇಶ್ವರ ದೇವಸ್ಥಾನದಿಂದ ತುಂಬಾ ವರ್ಷಗಳಿಂದ ಗೊತ್ತಿತ್ತು. ಆದ್ರೆ ದೇವ್ರ ಸನ್ನಿಧಿಗೆ ಬರಾಕ ನಮ್ಗೆ ಅನುಕೂಲ ಆಗಿರ್ಲಿಲ್ಲ. ದೇವ್ರ ಇಲ್ಲಿ ಕರ್ಸ್ಕೊಳಕ್ಕೆ ನಮ್ಗೆ ಇದ್ ಮಾಡಿರ್ಲಿಲ್ಲ. ನಾವ್ ಇವಾಗ ಐದ್ ತಿಂಗಳು ಅಷ್ಟಮಿ ದಿನದಿಂದ ಬರ್ತಾ ಇದ್ದೀವಿ. ತಿಂಗಳ ತಿಂಗಳ ಅಷ್ಟಮಿಗೆ ಬರ್ತೀವಿ. ರಾವ್ ಕಾಲದಲ್ಲಿ ಕುಂಬಳಕಾಯಿ ದೀಪ ಹಚ್ತೀವಿ. ನನ್ಗೆ ಆರೋಗ್ಯ ಸಮಸ್ಯೆ ತುಂಬಾನೇ ಇತ್ತು ಸರ್. ನನಗೆ ಕೈ ಬಾಯಿಗೆ ಹೋಗ್ತಾ ಇರ್ಲಿಲ್ಲ, ಅಷ್ಟು ಸಮಸ್ಯೆ ಇತ್ತು. ಆದ್ರೆ ಈಗ ನಾನು ಪರವಾಗಿಲ್ಲ, ಚೇತರಿಸ್ಕೊಂಡಿದ್ದೀನಿ ಸರ್. ಎಪ್ಪತ್ತೈದು ಪರ್ಸೆಂಟ್ ನನಗೆ ಅನುಕೂಲ ಆಗಿದೆ. ತುಂಬಾನೇ ಸತ್ಯ ಇದೆ ಸರ್. ನಾವು ದೇವ್ರನ್ನ ನಂಬಬೇಕು. ನಂಬಿದ್ರೆ ನಮ್ಗೆ ದೇವ್ರು ಕಾಲಭೈರೇಶ್ವರನು ನಮ್ ಕಷ್ಟನೆಲ್ಲ ಅವ್ರ ಕಾಲಲ್ಲಿ ತುಳಿದು ನಮ್ಗೆ ಒಳ್ಳೇದ್ ಮಾಡ್ತಾನೆ ಅನ್ನೋ ನಂಬಿಕೆ ನನಗಿದೆ ಸರ್.
ಐದ್ ತಿಂಗಳಿಂದ ತಪ್ಪದೆ ಬರ್ತಾ ಇದೀವ?
ಹಾ, ಐದ್ ಅಷ್ಟಮಿದಿಂದನೂ ನಾವು ತಿಂಗಳ ತಿಂಗಳ ಅಷ್ಟಮಿಗೆ ಬಂದು ರಾವ್ ಕಾಲದಲ್ಲಿ ನಾವು ಕುಂಬಳಕಾಯಿ ದೀಪ ಹಚ್ಚಿ ಹೋಗ್ತೀವಿ ಸರ್. ನಾವು ಐದ್ ತಿಂಗಳಿಂದನೂ ತಪ್ಪದೆ.
ಓಕೆ ಮೇಡಮ್, ಧನ್ಯವಾದ.
Thanks.
ತಮ್ಮ ಹೆಸರು?
ಸರ್, ನಮ್ಮ ಹೆಸರು ರಂಜಿತ್ ಕುಮಾರ್ ಅಂತ.
ರಂಜಿತ್ ಕುಮಾರ್ ಅವರೇ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ?
ಹೇಳಿ. ಸರ್, ನಾನು ಏಳೆಂಟು ವರ್ಷದಿಂದ ಬರ್ತಾ ಇದ್ದೀನಿ.
ಓಕೆ, ನಿಮ್ಮ ಅನುಭವ?
ಸರ್, ನನ್ನ ಅನುಭವ ಅಂದ್ರೆ ನನಗೆ ಇಲ್ಲಿ ಸತ್ಯ ಗೊತ್ತಿರೋದು ಗೊತ್ತಾಯ್ತು. ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ ಬಂದು ಸುಮ್ಮನೆ ಬಂದು ನೋಡಿದೆ ಏನಿದೆ ಅಂತ. ಬಂದು ನೋಡಿದ್ಮೇಲೆ ಎರಡ್ ಸಾವಿರದ ಇಪ್ಪತ್ತಲ್ಲಿ ದೀಪ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದೆ. ದೀಪ ಹಚ್ಚಿ ಎರಡನೇ ವಾರ ಎರಡನೇ ತಿಂಗಳಿಗೆ ನನ್ನ ಮದುವೆ ಸೆಟ್ ಆಯ್ತು. ಆವಾಗಲೇ ಗೊತ್ತಾಯ್ತು ಸತ್ಯ ಇದೆ ಅಂತ. ಆಗ್ಲಿಂದ ಬಂದು ದೇವ್ರ ಕಾರ್ಯ ಕೊರೋನಾ ಟೈಮಲ್ಲಿ ಸಹ ಬಂದು ಕಾರ್ಯ ಮಾಡ್ತಾ ಇದ್ದೀನಿ. ನನ್ನ ಸ್ನೇಹಿತ ಆದ ನನ್ನ ಆ, ಬಂದಿಲ್ಲಿ ಪೂಜೆ ಮಾಡೋದು ನೋಡಿ ನನ್ನ ಸ್ನೇಹಿತ ಮುರಳಿ ಬಂದು ಅವನು ಸಹ ನಾನು ದೇವ್ರ ಸೇವೆ ಮಾಡ್ಬೇಕಂತ ನನ್ನ ಜೊತೆಲಿ ನಿಂತ್ಕೊಂಡು ಪಾಲ್ ಅವನು ಮಾಡ್ತಾ ಇದ್ದಾನೆ. ಇಬ್ಬರಿಗೂ ಒಳ್ಳೇದಾಗಿದೆ. ಭಕ್ತಾದಿಗೆ ಹೇಳೋದಂದ್ರೆ ಇಲ್ಲಿ ಬಂದು ಚೆನ್ನಾಗಿ ಬೂತ್ಕುಂಬಕ್ಕೆ ದೀಪ ಹಚ್ಚಿ ನಿಮ್ಮ ಹರಕೆ ಏನಿದ್ರು ಮಾಳಮ್ಮ, ಕಾಳಭೈರೇಶ್ವರ, ಈಶ್ವರ ಮೂರು ನಿಮ್ಮ ಸಲ್ಲಿಸೋಣ ಅಂತ ಈ ಇದ್ರಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. Thank you.
ಧನ್ಯವಾದ ರಂಜಿತ್. ಮುರಳಿ ಅವರೇ, ತಾವೇನಾದ್ರೂ ಹೇಳ್ತೀರಾ?
ಹಾ ಸರ್ ಸರ್ ನಮ್ಮ ಹೆಸರು ಮುರಳಿ ಅಂತ. ನಾವು ಇಲ್ಲಿ ಗ್ರಾಮ ಅಂದಿನಹಳ್ಳಿ ಅಂತ ಇರೋದು. ನನ್ನ ಫ್ರೆಂಡ್ ರಂಜಿತ್ ಅವರು ಬರ್ತಾ ಇದ್ರು. ಎಲ್ಲೋ ದೀಪ ಹಚ್ಚೋದು ಕೇಳ್ಬೇಕಾದ್ರೆ ಕೇಳಿದೆ, ಇಲ್ಲಿ ದೇವಸ್ಥಾನ ಅಂತ ಹೇಳಿ ಕಲಾಬೈರ ಅಂತ ಹೇಳಿದ್ರು. ನನಗೆ ಹೇಗೆ ಇಷ್ಟ ಬಂದೆ, ದೇವ್ರಿಗೆ ಹರಕೆ ಇತ್ತು, ನಾ ಅಂಗಡಿ ಮಾಡ್ಬೇಕು ಅನ್ಕೊಂಡಿದ್ದೆ, ಅಂಗಡಿ ಆಯ್ತು. ಮತ್ತೆ ನನಗೆ ಒಳ್ಳೆ ಇದ್ ಮಾಡ್ಬೇಕು ಅನ್ಕೊಂಡಿದ್ದೆ. ಎಲ್ಲಾ ಪ್ರತಿಯೊಂದು ಒಳ್ಳೆ ಜಾಗ, ಅದೇನ್ ಏನ್ ಅನ್ಕೊಂಡ್ರೆ ಅದೆಲ್ಲ ಆಗ್ತಾ ಇದೆ ಸರ್. ಆವಾಗ್ಲಿಂದ ನಾನು ಬಂದು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ ದೇವರಿಗೆ. ಎಷ್ಟೇ ಕಷ್ಟ ಇದ್ರೂನು ಇಲ್ಲಿ ಆ ಅಷ್ಟಮಿ ದಿವಸ ಒನ್ ಅವರ್ ಎರಡ್ ಅವರ್ ಬಂದು ಇಲ್ಲಿ ಸೇವೆ ಮಾಡಿ ಇಲ್ಲಿ ಎರಡ್ ಅವರ್ ಇದ್ದು ನಾವು ಹೋದ್ರೆ ನಮ್ಗೆ ಸಮಾಧಾನ ಸರ್.
ಓಕೆ, ಧನ್ಯವಾದ ರಂಜಿತ್. ಮುರಳಿ ಅವರೇ.
Thank you sir.
ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಭಕ್ತಾದಿಗಳು ಏನು ಅಂತ ಹೇಳಿದ್ರಂತ, ಹಾಗೆ ಅವರ ಒಂದು ಅನುಭವಗಳನ್ನು ಸಹ ನೀವು ಕೇಳಿದ್ರೆ, ನಿಮ್ಮಲ್ಲಿಯೂ ಸಹ ಏನಾದರೂ ಕುಂದುಕೊರತೆ ಇದ್ದರೆ ಮತ್ತೇಕೆ ತಡ ಮಾಡ್ತಾ ಇದ್ದೀರಿ? ನೀವು ಸಹ ಈ ಒಂದು ಪ್ರಯತ್ನ ಮಾಡಿ ನಿಮ್ಮ ಒಂದು ಅನಿಸಿಕೆಗಳನ್ನು ಸಹ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿ. ಹಾಗೆಯೇ ನೀವೇನಾದರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮಗೂ ಸಹ ಒಂದು ಒಳ್ಳೆಯ ಅನುಭವಗಳಾಗಿದ್ದರೆ ದಯವಿಟ್ಟು ಅದನ್ನು ಈ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವು ಹೊಸದಾಗಿ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.